ಏನ್ ಮಾತಾಡ್ತಾ ಇದ್ದೀರಾ ಮಧು ಅವರೇ? ಕೆಲಸ ಮಾಡ್ಬೇಕಾದ್ರೆ ಕಾನ್ಶಿಯಸ್ ಆಗಿರ್ಬೇಕಲ್ವಾ? ಅಯ್ಯೋ, ಅಂತ ಇಂಪಾರ್ಟೆಂಟ್ ಫೈಲ್ ಮೇಲೆ ಅದ್ರ ಮೇಲೆ ಇಂಕ್ ಹಾಕಿದ್ದೀರಾ? ಏನ್ ಅನ್ಕೊಂಡಿದ್ದೀರಾ ನೀವು? ಸೀರಿಯಸ್ನೆಸ್ ಇಲ್ವಾ ನಿಮ್ಗೆ? ಇದೇನಾ ನಿಮ್ ಕೆಲಸ? ಇದೇನಾ ನಿಮ್ ಜವಾಬ್ದಾರಿ? ಇದೇನಾ ನಿಮ್ದು ಅದು? ಅದೇನಾ ನಿಮ್ದು ಇದು? ಅದೇನಾ ಇದು? ಆ ನೋಡಿ ನೋಡಿ, ಇವಾಗ ಅರ್ಜೆಂಟಾಗಿ ಆ ಡಿಸೈನ್ ಬಾಸ್ಗ್ ಬೇಕು. ಬಾಸ್ ನೋಡ್ತಾರೆ. ಇವಾಗ ಏನು ಅಂತ ಹೇಳ್ತೀರಾ? ಏನ್ ಹೇಳ್ತೀರಾ ಹೇಳಿ.
ಹಲೋ.
ಏ ಸುಮ್ನಿರಯ್ಯ, ಇವನೊಬ್ಬ. ಇಲ್ಲಿ ಬೆಂಕಿನೇ ಹತ್ತಿ ಉರಿತಿದೆ.
ಏಯ್
ಏ ಸ್ವಲ್ಪ ಸುಮ್ನಿರ, ಇಲ್ಲಿ ಕೈಕಾಲೇ ಆಡ್ತಿಲ್ಲ. ಮಧು ಅವರೇ ಹೇಳಿ ಹೇಳಿ.
ಅದೇ ಹಾ ಕೂತ್ಕೊಳ್ಳಿ.
ಬಾಸ್ ನೀವಾ?
ಏನು ಓವರ್ ಆಕ್ಷನ್ ಮಾಡ್ತಾ ಇದೀಯಾ? ಏನ್ ಗಲಾಟೆ?
ಆ ಗಲಾಟೆ ಅಲ್ಲ ಬಾಸ್, ಮಧು ಅವ್ರು ಮಾಡಿದ ಡಿಸೈನ್ ಫೈಲ್ನ ಇವಾಗ ನೋಡ್ಬೇಕಲ್ವಾ? ಅದನ್ನ ಇವಾಗ್ಲೇ ನೋಡ್ಬೇಕಲ್ವಾ?
ವಿಷಯ ಏನಂತ ಹೇಳು.
ಆ ಡಿಸೈನ್ ಮೇಲೆ ಮಧು ಅವರು ಇಂಕ್ ಬೀಳ್ಸಿದಾರೆ ಬಾಸ್. ಎಂತ ಘೋರ, ಎಂತ ತಪ್ಪು, ಎಂತ ಅನ್ಯಾಯ. ಇವಾಗ ಡಿಸೈನ್ ಕತೆ ಏನು? ಮೊದಲೇ ಟೈಮ್ ಇಲ್ಲ, ನೀವೇಗ್ ನೋಡ್ತೀರಾ? ಎಂತ ಕಷ್ಟ, ಎಂತ ನಷ್ಟ.
ಅದ್ರಲ್ಲೇನು ಕಷ್ಟ, ಮತ್ತೆ ಡಿಸೈನ್ ಮಾಡ್ತಾಳೆ.
ಹ್ಮ್, ಆದ್ರೆ ಟೈಮ್ ಇದೆಯಾ ಬಾಸ್?
ಆ ಪ್ರಾಜೆಕ್ಟಿಗೆ ಬೇಕಾದಷ್ಟು ಟೈಮ್ ಇದೆ.
ಓ
Sorry sir.
ಸಾರಿ ಯಾಕೆ ಅಷ್ಟು ಚಿಕ್ಕ ವಿಷಯಕ್ಕೆ? ಕೂಲಾಗಿ ಮತ್ತೆ ಮಾಡು, ಟೆನ್ಷನ್ ಮಾಡ್ಕೋಬೇಡ.
ಬಾಸ್,
ಈ ದಡ್ಡನ್ ಮಾತು ನೀನು ಕೇಳಿಸ್ಕೊಳ್ಳೇಬೇಡ.
ಅದಲ್ಲ ಬಾಸ್.
ಶ್, ಮಾಡಿದ್ದು ಓವರ್ ಆಕ್ಷನ್ ಸಾಕು.
ಆ
ಏನ್ ಮಾಡಬೇಕು ಅಂತ ಮಧುಗೆ ಚೆನ್ನಾಗಿ ಗೊತ್ತು. ಮಧು, ನೀನ್ ಕಂಟಿನ್ಯೂ ಮಾಡು.
Thank you sir.
ಹಾ.
ಆ ಹೇಗಿದೆ ಮಧು ಅವರೇ ನಮ್ಮ ಪರ್ಫಾರ್ಮೆನ್ಸು?
ನನಗೂ ಅದೇ ಆಶ್ಚರ್ಯ ಆಗ್ತಿದೆ ಆದಿ ಅವರೇ. ಬಾಸ್ ನನ್ನನ್ನ ಒಂದು ಮಾತು ಬೈಲಿಲ್ಲ ಹೇಗೆ?
ಎಲ್ ಮೈಮೆ ಇದೆಲ್ಲ?
ಅಂದ್ರೆ
ಆ ಎಲ್ಲಂದ್ರೆ ಎಲ್ಲೇ ಅಷ್ಟೇ.
ಅಂದ್ರೆ ಏನು?
ಆಹಾ, ಓ ಬಾಸ್ಗೆ ನಿನ್ ಮೇಲೆ ಅಷ್ಟೊಂದೆಲ್ಲ ಲವ್ ಇದೆ, ನಿಮ್ಗೆ ಹೇಗೆ ಹೇಳೋದು? ಅದು ಹಂಗೆ ಮಧು ಅವರೇ, ನಿಮಗೆ ಟೆನ್ಷನ್ ಕಮ್ಮಿ ಆಯ್ತಲ್ವಾ?
ಆ ಕಮ್ಮಿ ಆಯ್ತು.
ಪ್ರೀತಿ ಒಂದು ಬಲೆಯಾಗಿ.
ಕೆಳಗೆ ನಮ್ಮ ವರ್ಕರ್ಸ್ ಜೊತೆ ಮಾತಾಡಿ ಬರ್ತೀನಿ, ಸರಿನಾ?
Okay.
Thank you. Good morning sir.
Good morning.
Madam.
ಏ
Madhu,
ಹಗುರಾದ ಗಾಳಿಗೆ ಇಂದು ಅಲುಗೋದ ಗೋಪುರದಂತೆ ಈ ನನ್ನ ಹರೆಯ ಆಗಿದೆ. ಸಿರಿಗೌರಿ ಜೀವ ತಳೆದು ನನಗಾಗಿ ತೇರಿಂದಿಳಿದು ಬಂದಂತೆ ಭಾಸಾಗಿದೆ. ಮಾತು ಏಕೋ ಮೌನವನ್ನು ಹೊತ್ತುಕೊಂಡಿದೆ. ಮೊಟ್ಟ ಮೊದಲು ಹೀಗೆ ನಾನು ಆದೆ ಆದೆ. ಪಿಸು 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 ಮಾತಿನಲ್ಲಿ ಕಣ್ಣರಪ್ಪೇನು ಹೇಳಿದೆ. ಗುಸು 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 ಪ್ರೇಮದಲ್ಲಿ ಜಾರಿದಂತೆ ಜೀವವೇ.
ಏ ಯಾರದು? ನೋಡ್, ಕೆಲಸ ಮಾಡೋಕ್ಕಾಗಲ್ವಾ?
ಆ ಮಧು, ನಿನಗೇನೂ ಆಗಿಲ್ಲ ತಾನೆ? ಏನು ಏಟ್ ಬಿದ್ದಿಲ್ಲ ಅಲ್ಲ?
ನನ್ಗೇನಾಗಿಲ್ಲ ಸರ್.
ಅರೆ ನೋಡ್ಕೋಬೇಕು ಅಲ್ವಾ? ಎಂಥ ಅಪಾಯ ತಪ್ತು ಗೊತ್ತಾ ನಿನಗೆ? ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ಆ ಇಟ್ಕೆಗಳು ನಿನ್ನ ತಲೆ ಮೇಲೆ ಬೀಳ್ತಿತ್ತು. ನಾನು ಹಿಡ್ಕೊಳ್ದೇ ಇದ್ದಿದ್ರೆ ನೀನ್ ಸ್ಲಿಪ್ ಆಗಿ ಕೆಳಗೆ. ಮೈ ಗಾಡ್! ಆದ್ರೂ ನಿನ್ನ ಸೈಟಿಗೆ ಬಾ ಅಂತ ಯಾರು ಹೇಳಿದ್ರು? ಇಲ್ಲಿ ಕೆಲಸ ಮಾಡಕ್ಕೆ ಇಲ್ಲಿ ಇಂಜಿನಿಯರ್ ಇರ್ತಾರೆ ಅಲ್ವಾ? ನಿನಗೆ ಅರ್ಥ ಆಗಲ್ವಾ? ನಿನ್ಗೊಂದ್ ವೇಳೆ ಏನಾದ್ರೂ ಆಗಿದ್ದಿದ್ರೆ?
ಮಿಸ್ಟರ್ ರಾವ್, ಯಾರ ಮರ್ಯಾದೆಗೋಸ್ಕರನೋ ನಾನಿಲ್ಲಿ ಬಂದಿಲ್ಲ. ಕೊಟ್ಟ ಮಾತು ಮೇಲೆ ನೀವು ಯಾಕೆ ನಿಲ್ಲಿಲ್ಲ ಅಂತ ಕೇಳಕ್ ಬಂದಿದ್ದೀನಿ.
ಏನಾಯ್ತು ಸರ್?
ಇಷ್ಟು ವರ್ಷ ನಮ್ಮ ಜೊತೆಯಲ್ಲಿ ಮೆಟೀರಿಯಲ್ ಸಪ್ಲೈ ಮಾಡ್ತಿದ್ದ ಸ್ಟೀಲ್ ಕಂಪ್ನಿನ ಬಿಟ್ಟು ನಿಮ್ಮ ಜೊತೆ ಅಗ್ರಿಮೆಂಟ್ ಯಾಕೆ ಮಾಡಿದೆ ನಾನು?
ಅವ್ರು ಕೊಟ್ಟಿರೋ ಸ್ಟೀಲು ಕ್ವಾಲಿಟಿ ಇಲ್ಲ ಅಂತ.
ನೀವು ಅದಕ್ಕಿಂತ ಕ್ವಾಲಿಟಿ ಮೆಟೀರಿಯಲ್ಲು ಕೊಡ್ತೀರಾ, ಕೊಡಬೇಕು ಅಂತ. ಮತ್ತ್ಯಾಕೆ ಅಷ್ಟು ಲೋ ಕ್ವಾಲಿಟಿ ಮೆಟೀರಿಯಲ್ ಕಳಿಸಿದ್ದೀರಾ?
ಸರ್, ನೀವು ನೀವು ಕೂತ್ಕೊಳ್ಳಿ ಪ್ಲೀಸ್, ಮಾತಾಡೋಣ.
ಕೇಳಿದ್ದಕ್ಕೆ ಆನ್ಸರ್ ಹೇಳು ರಾವ್.
ಸರ್, ನಿಮಗೆ ಕಳಿಸಿರೋ ಮೆಟೀರಿಯಲ್ಲು ಕಡಿಮೆ ಕ್ವಾಲಿಟಿದೇನಲ್ಲ, ಸ್ಮಾಲ್ ಡಿಫ್ರೆನ್ಸ್ ಅಷ್ಟೇ.
ಅದೇ ಆ ಡಿಫ್ರೆನ್ಸ್ ಯಾಕೆ ಅಂತ.
ಸರ್, ನೀವು ಯಾವಾಗಲೂ ಟೈಮ್ ಟೈಮ್ ಅಂತೀರಿ, ಎಲ್ಲಾನು ಟೈಮಲ್ಲೇ ಆಗಬೇಕು ಅಂತಂತೀರಿ. ಇನ್ ಟೈಮಲ್ಲಿ ಮೆಟೀರಿಯಲ್ಸ್ನ ಸಪ್ಲೈ ಮಾಡಬೇಕು ಅಂದರೆ ನೋಡಿನೂ ನೋಡಿಲ್ದೇ ಇರೋ ಥರ ಇರಬೇಕು ಸರ್.
ಏನ ನೋಡಿ ನೋಡಿಲ್ದಿರೋ ಥರ ಇರ್ಬೇಕಾ? ಇವತ್ತು ನೋಡಿ ನೋಡ್ದಿರೋ ಥರ ಹೋದ್ರೆ ನಾಳೆ ಆ ಬಿಲ್ಡಿಂಗ್ಗೆ ಹೋಗುತ್ತೆ. ಅವಾಗ ಯಾರ ರೆಸ್ಪಾನ್ಸಿಬಿಲಿಟಿ? ನೀನಾ ನಾನಾ?
ಸರ್, ಇದು ವ್ಯಾಪಾರ. ಪೇಪರಲ್ಲಿ ಅಗ್ರಿಮೆಂಟ್ ಇರೋ ಹಾಗೆ ಮನುಷ್ಯರಲ್ಲಿ ಕಮಿಟ್ಮೆಂಟ್ ಇರಬಾರ್ದು ಸರ್. ಯಾರ್ಯಾರೋ ಯಾಕೆ ಸರ್, ಸುನಂದ ಮೇಡಮ್ನ ನೋಡಿ, ನಿಮ್ಮ ಜೊತೆನೇ ಈಕ್ವಲ್ ಆಗಿ ಬಿಸ್ನೆಸ್ ರನ್ ಮಾಡ್ತಾ ಇದ್ದಾರಲ್ವಾ, ಅವ್ರಿಗೂ ಕೂಡ ನಾವೇ ಸಪ್ಲೈ ಮಾಡ್ತೀವಿ. ಮೇಡಮ್ ನಿಮ್ಮ ಹಾಗಲ್ಲ, ಯಾವುದನ್ನು ಹೆಚ್ಚು ತಲೆ ಕೆಡ್ಸ್ಕೊಳ್ಳಲ್ಲ. ಅವರು ಸ್ವಲ್ಪ ತಿಂತಾರೆ, ನಾವು ಸ್ವಲ್ಪ ತಿನ್ನೋದಕ್ಕೆ ಬಿಡ್ತಾರೆ. ನೀವೇನ್ ಸರ್ ಪ್ರತಿಯೊಂದನ್ನೂ ಲೆಕ್ಕ ಮಾಡ್ತೀರಾ?
Shut up! ಇನ್ನೊಂದು ಮಾತು ಮಾತಾಡಿದ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಕ್ಯಾರೆಕ್ಟರ್ ಇಲ್ದಿರೋರ್ ಜೊತೆಲಿ ನನ್ನ ಕಂಪೇರ್ ಮಾಡ್ತಾ ಇದ್ಯಾ? ದುಡ್ಡು ಹೆಸರಿಗೋಸ್ಕರ ಮಿಡ್ಲ್ ಕ್ಲಾಸ್ ಅವರ ಕನಸನ್ನ ಸಾಯಿಸೋ ಮನುಷ್ಯರನ್ನ ನೋಡಿ ನಾನ್ ಕಲ್ತ್ಕೋಬೇಕಾ?
ವಿರಾಟ್, ಮ್ಯಾನರ್ಸ್ ಅನ್ನೋದು ಮರಳಲ್ಲಾಗ್ಲಿ ಜೆಲ್ಲಿಯಲ್ಲಾಗ್ಲಿ ಇಟ್ಟಿಗೆ ಕಲ್ಲಲ್ಲೂ ಕೂಡ ಇರೋದಿಲ್ಲ. ನಾವು ನಡ್ಕೊಳ್ಳೋ ರೀತಿಲಿ ಮೊದಲು ಇರಬೇಕು. ವ್ಯಾಪಾರದಲ್ಲಿ ಯಾವ ಸ್ಥಾನದಲ್ಲಿದ್ದೀವಿ, ಯಾವ ಸಿಮೆಂಟಲ್ಲಿ ಮನೆ ಕಟ್ತಾ ಇದ್ದೀವಿ, ಯಾರಿಗೋಸ್ಕರ ಮಾಡ್ತಿದ್ದೀವಿ ಅಂತ ಗೊತ್ತಿದ್ರೆ ಸಾಲದು. ಹಾಂ, ಯಾರ ಜೊತೆ ಮಾತಾಡ್ತಿದ್ದೀವಿ ಅಂತ ಕೂಡ ಗೊತ್ತಿರಬೇಕು. ಏನು ಅಷ್ಟಕ್ಕೂ ನೀನು ಬೇರೆಯವ್ರ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಿದ್ಯಾ? ಮೊದಲು ನಿನ್ ಕ್ಯಾರೆಕ್ಟರ್ ಏನಂತ ನಿಂಗೆ ಗೊತ್ತಾ?
ಮೈ ಗಾಡ್, ನನ್ನ ಫೋಟೋ ಪಕ್ಕದಲ್ಲಿ ಮಧು ಫೋಟೋ. ಯಾರಾದ್ರೂ ನೋಡಿದ್ರೆ? ಮಧು, ನಾನು ಆಫೀಸಿಗೆ ಹೋಗ್ಬೇಕಾದ್ರೆ ನೀನು ನನ್ನ ಪರ್ಸಲ್ಲಿರ್ಬೇಕು, ಮನೆಗೆ ಬಂದ್ರೆ ನನ್ನ ಪಕ್ಕದಲ್ಲೇ ಇರಬೇಕು. ಒಂದು ಮಾತಲ್ಲಿ ಹೇಳಬೇಕು ಅಂದ್ರೆ ನೀನು ನನ್ನ ಹೃದಯದಲ್ಲೇ ಇರಬೇಕು.
ಏನಾಯ್ತು ಇವನಿಗೆ? ಏನೋ ಇದೆ, ಆದ್ರೆ ಹೇಳ್ತಾ ಇಲ್ಲ ಅಷ್ಟೇ.
ಅಮ್ಮ, ಗುಡ್ ಮಾರ್ನಿಂಗ್ ಅಮ್ಮ.
ಗುಡ್ ಮಾರ್ನಿಂಗ್ ಕಂದ. ಆಫೀಸ್ಗಾ?
ಹೌದಮ್ಮ, ಬಾಯ್.
ವಿರಾಟ್, ನನ್ನನ್ನ ಸ್ವಲ್ಪ ಟೆಂಪಲ್ ಹತ್ರ ಡ್ರಾಪ್ ಮಾಡ್ತೀಯಾ?
ಅಮ್ಮ ಅಮ್ಮ ಅಮ್ಮ, ದಯವಿಟ್ಟು ಇವಾಗ ಆಗಲ್ಲಮ್ಮ, ನಾನು ಅರ್ಜೆಂಟಾಗಿ ಆಫೀಸಿಗೆ ಹೋಗ್ಬೇಕು.
ನಾನೇನೋ ಕೇಳ್ದೆ, ಟೆಂಪಲ್ ದಾರಿಲೇ ತಾನೇ ಇರೋದು, ಅದಕ್ಕೆ ನನ್ನ.
ಆ ಟೆಂಪಲ್ ದಾರಿಲಿಲ್ಲಮ್ಮ, ಅದು ಈಸ್ಟಲ್ಲಿದೆ, ನಮ್ಮ ಆಫೀಸ್ ವೆಸ್ಟಲ್ಲಿದೆ. ನಾನು ಸ್ವಲ್ಪ ಗಾಬರಿಯಲ್ಲಿದ್ದೀನಿ.
ಗಾಬ್ರಿನಾ? ಯಾಕ್ ಗಾಬ್ರಿ?
ಹೌದು, ಯಾಕೆ ಗಾಬರಿ? ಹಾ, ಮೀಟಿಂಗ್ ಮೀಟಿಂಗ್ ಪ್ಲೀಸ್ ಅಮ್ಮ, ನೀನು ಈ ಸರಿ ಬೇರೆ ಕಾರ್ ತಗೊಂಡು ಹೋಗ್ಬಿಡು. ನನ್ನ ಅಮ್ಮ ಅಲ್ಲ, ನನ್ನ ಮುದ್ದು ಅಲ್ಲ. ಅಮ್ಮ, ನಾನು ಬರ್ತೀನಮ್ಮ, ನಾನು ಬೇಗ ಆಫೀಸ್ಗೆ ಹೋಗಿ ಫೈಲ್ ನೋಡಬೇಕು. ಬಾಯ್ ಬಾಯ್ ಬಾಯ್.
ಮಧು
ಮಧು ಮಧು ಮಧು ಮಧು ಎಲ್ಲಮ್ಮ? ಮಧು ಮಧು ಬಂದಿದ್ದಾಳ?
ಮಧು ಇಲ್ಲಿಗೆ ಯಾಕೆ ಬರ್ತಾಳೆ ಕಂದ?
ಮತ್ತೆ ಮಧು ಅಂದೆ?
ಆ, ಅದೇ ಮಧು ಆಫೀಸಿಗೆ ಬರ್ತಾಳ ಅಂತ ನಿನ್ನ ಕೇಳ್ಬೇಕನ್ಕೊಂಡೆ. ನೀನ್ ಗಾಬ್ರಿ ಪಟ್ಕೋತಿದ್ಯಾ?
ಗಾಬರಿ ಅಲ್ಲಮ್ಮ, ಕನ್ಫ್ಯೂಷನ್ನು.
ಏಯ್, ಯಾಕೋ ಕನ್ಫ್ಯೂಷನ್ನು?
ಅಂದ್ರೆ ಆಫೀಸಲ್ಲಿ ಇರ್ಬೇಕಾದ ಪಿ ಎ ಮನೆಗೆ ಬಂದಿದ್ದಾಳೆ ಅಂದ್ರೆ ಗಾಬರಿ ಕನ್ಫ್ಯೂಷನ್ ಎರಡೂ ಇರುತ್ತೆ ಅಲ್ಲಪ್ಪ.
ಓಹೋ.
ಮಧು ಆಫೀಸಿಗೆ ಬರ್ತಾಳಾ?
ಹಾ, ಬರ್ತಾಳೆ. ನಾನು ಬೇಗ ಹೋಗ್ಬೇಕು.
ಆ ಹೌದು, ಮಧು ಚೆನ್ನಾಗಿದ್ದಾಳಾ?
ಅವಳಿಗೇನಮ್ಮ ಬಂಗಾರ.
ವಿರಾಟ್, ಬಂಗಾರನಾ?
ಬಂಗಾರ ಅಂದ್ರೆ ಮಧು ಬಂಗಾರ ಅಂತ ಅಲ್ಲ, ಬಂಗಾರ ತರ ಇದ್ದಾಳೆ, ಹ್ಯಾಪಿ ಆಗಿದ್ದಾಳೆ ಅಂತ.
ಓಹೋ.
ಇವತ್ತು ಹೇಗಾದ್ರೂ ಸರಿ ಮಧುಗೆ ನನ್ನ ಪ್ರೀತಿ ಬಗ್ಗೆ ಹೇಳಿ ಲೆಟರ್ ಸೂಪರಾಗಿ ಬರೀಬೇಕು. ನನ್ನ ಇಷ್ಟನ ಇಂಕಾಗಿ ಮಾಡಿಕೊಂಡು ನನ್ನ ಪ್ರೀತಿನ ಪೇಪರಲ್ಲಿ ವ್ಯಕ್ತಪಡಿಸಿ ನನ್ನ ಭಾವನೆಗಳನ್ನ ಅಕ್ಷರಕ್ಕೆ ಬದಲಾಯಿಸಿ. ವಾಹ್, ಆಹಾ, ಕವಿತೆ ಉಕ್ಕಿ ಉಕ್ಕಿ ಬರ್ತಿದೆ. ಏ ವಿರಾಟ್, ಒಳ್ಳೆ ಫ್ಲೋಲಿದ್ಯಾ ಕಣೋ, ಆ ಫ್ಲೋನ ವೇಸ್ಟ್ ಮಾಡ್ಬೇಡ, ಚಿನ್ನಿ ಉಡಾಯಿಸ್ಬಿಡು. ನೀನ್ ಬರ್ದಿರೋ ಲೆಟರ್ನ ನೋಡಿ ಮತ್ತು ಸ್ಲೋ ಮೋಷನಲ್ಲಿ ಬಂದು ಎಮೋಷನಲ್ ಆಗಿ ಲವ್ವರ್ ಆಗಿ ನಿಂಗೆ ಪ್ರಮೋಷನ್ ಕೊಡ್ಬೇಕು ಕಣೋ. <laughs> ಹ್ಮ್, ಅಷ್ಟಕ್ಕೂ ಏನಂತ ಸ್ಟಾರ್ಟ್ ಮಾಡೋದು? ಆ ಗೌರವಾನ್ವಿತರಾದ ಮಧುರವರಿಗೆ. ಆ ಚಿಚೆ, ನಾನೇನಾದ್ರೂ ಲೀವ್ ಲೆಟರ್ ಬರಿತಾ ಇದ್ದೇನಾ? ಗೌರವಾನ್ವಿತವಾದ ಅಂತೆ. ಹ ಹ್ಮ್ ಹ್ಮ್ ಇವಾಗ ನೋಡು. ಚಿರಂಜೀವಿ ಲಕ್ಷ್ಮೀ ಸೌಭಾಗ್ಯವತಿ ಕುಮಾರಿ ಮಧುರವರಿಗೆ. ಹ್ಮ್ ಆ, ಏನೋ ಸರಿ ಅನಿಸ್ತಾ ಇಲ್ಲ ಅಲ್ಲ. ಚಿರಂಜೀವಿ, ಸೌಭಾಗ್ಯವತಿ ಇವೆಲ್ಲ ಯಾಕೆ ಬರ್ತಾ ಇದ್ದಾವೆ? ಆಹಾ, ಒಂಚೂರು ಚೆನ್ನಾಗಿಲ್ಲ, ಇದೊಂಚೂರು ಚೆನ್ನಾಗಿಲ್ಲ. ಹ್ಮ್ ಹ್ಮ್ ಏ ವಿರಾಟ್, ಏನೋ ಇದು? ಒಂದು ಲೆಟರ್ ಬರೆಯೋಕೆ ಇಷ್ಟು ಸೈಕಲ್ ಹೊಡಿತಾ ಇದೆಯಲ್ಲೋ, ನೀನೇನಾದ್ರೂ ಕಾಲೇಜ್ ಸ್ಟೂಡೆಂಟಾ? ಏಜ್ ಆಗಿದೆ ಕಣೋ, ಒಂದು ಲವ್ ಲೆಟರ್ ಬರೆಯೋಕ್ಕಾಗಲ್ವೇನಾ? ಹ್ಮ್ ಪ್ರಿಯೇ ಪ್ರಿಯತಮೇ, ಆ ಎಸ್, ನನ್ನ ಪ್ರೀತಿಯ ಕಮಲದ ಕಣ್ಣಿನವಳ ಹುಣ್ಣಿಮೆ ಚಂದ್ರನ ಹಾಲಿನ ಬೆಳದಿಂಗಳಂತ ರಸಗುಲ್ಲ ಕೆನ್ನೆಯ ಏನಿದ್ರ ಅರ್ಥ? ಏ, ನಿನಗೆ ಯಾಕೋ ವಿರಾಟ್ ಈ ತಾತನ ಕಾಲದ ಪೊಯೆಟ್ರಿ ನಿನಗೆ ಅರ್ಥ ಆಗ್ಲಿಲ್ಲ. ಇನ್ನು ಪಾಪ ಹುಡುಗಿಗೇನು ಅರ್ಥ ಆಗುತ್ತೆ? ಹಾಂ.
ಆ ಮಧು ಅವರೇ, ಆ
ಸರ್.
ಮಧು,
ಏನ್ ಸರ್ ಇದು?
ಯಾವುದು?
ಫೈಲಲ್ಲಿರೋದು.
ಆ ಅದು
ನೀವ್ ಈ ಥರ ಮಾಡ್ತೀರಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರ್.
ಅಂದ್ರೆ ಮಧು, ನಾನು ಹಾಗೆ
ಪ್ರಾಜೆಕ್ಟ್ ಎಂ ಪ್ರಾಜೆಕ್ಟ್ ಎಂ ಅಂದ್ರೆ ಇದೇನಾ sir?
I am very sorry Madhu,
ಏನ್ ಸಾರಿ ಸರ್? ನನ್ಗೆಷ್ಟು ಬೇಜಾರಾಯ್ತು ಗೊತ್ತಾ?
ನಾನು ಹಾಗೆ ಅನ್ಕೊಳ್ಳಿಲ್ಲ. ಬಟ್
ಇದಾ ಸರ್ ನೀವು ಮಾಡಿರೋದು? ಅಷ್ಟಕ್ಕೂ ನೀವು ಈ ಥರ ಮಾಡ್ತೀರಾ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಹೇಳಿ.
ನೀನು ಯಾವತ್ತೂ ಹಾಗೆ ಮಾಡಲ್ಲ. I am sorry.
ಏನ್ ಸಾರಿ ಸರ್? ಪ್ರಾಜೆಕ್ಟಲ್ಲಿರೋ ತಪ್ಪುಗಳನ್ನೆಲ್ಲ ಕರೆಕ್ಟ್ ಮಾಡ್ಬೋದು.
ಪ್ರಾಜೆಕ್ಟಾ?
ಅದೇ ಸರ್, ಪ್ರಾಜೆಕ್ಟ್ ಎಂ ಅಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ಗಳಿದೆ. ಇದನ್ನ ನಾನು ಓದಿದ್ದೀನಿ. ಆದ್ರೆ ನೀವ್ ಈ ಥರ ಪ್ಲಾನ್ಸ್ನೆಲ್ಲ ಡಿಸೈನ್ ಮಾಡಲ್ವಲ್ಲ ಸರ್?
ನೀನು ಪ್ರಾಜೆಕ್ಟ್ ಬಗ್ಗೆ ಹೇಳ್ತಾ ಇದೀಯಾ?
ಹೌದು. ಮತ್ತೆ ನೀವ್ಯಾವ್ದ್ರ ಬಗ್ಗೆ ಅನ್ಕೋತಿದ್ದೀರಾ?
ಹಾ, ಏನೂ ಇಲ್ಲ, ಏನೂ ಇಲ್ಲ. ಅದರಲ್ಲಿರೋ ಎಲ್ಲ ಪೇಜು ಓದಿದ್ಯಾ?
ಪ್ರತಿಯೊಂದು ಅಕ್ಷರನೂ ಓದಿದ್ದೀನಿ ಸರ್. ಇದು ನೀವ್ ಡಿಸೈನ್ ಮಾಡಿರೋದು ಅಂತ ಅನ್ನಿಸ್ತಿಲ್ಲ, ನನ್ಗದಂತೂ ಗೊತ್ತಾಯ್ತು.
ಆ ಏನಿದು ಫೈಲಲ್ಲಿಟ್ಟಿರೋ ಲೆಟ್ರು ಓದಿದಳ ಇಲ್ವಾ ಇವಳು? ಲವ್ ಲೆಟ್ರು ಸರಿ ಹೋಯ್ತು. ಹಾಗಾದ್ರೆ ಮಧು ಅವ್ರು ಈ ಲೆಟ್ರನ್ನೇ ನೋಡಿಲ್ಲ. ಅಯ್ಯೋ, ಒಳಗಡೆ ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಿಟ್ರೆ?
ಸರ್, ನೀವೇನೂ ಯೋಚನೆ ಮಾಡ್ಬೇಡಿ, ಇದನ್ನ ಇನ್ನೂ ಚೆನ್ನಾಗಿ ಪ್ಲಾನ್ ಮಾಡೋಣ.
ಬಾಸ್ ಮಧು, ಆಕ್ಚುಲ್ ಆಗಿ ಆ ಫೈಲಲ್ಲಿ ನಾನು
ಲೆಟರ್ ಇಲ್ಲೇ ಇದೆ.